ಇದೊಂದು ಸಾಧನೆ. ಈಗ IAS, IPS, KS, ಈಗ ಆರ್ಮಿ ಹೆಂಗಿದೆ ಅದೇ ರೀತಿ ಇದು ಒಂದು ಸಾಧನೆ. ಯಾರುವೇ ಈಗ ಕೋಟಿಗೊಬ್ಬ ಶರಣ ಅಂತ ಐತೆ, ಕೋಟಿಗೊಬ್ಬ ಶರಣ ಅಂತಂದ್ರೆ ಕೋಟಿಗೆ ಒಬ್ರು ಶರಣರು ಅಂತಂದ್ರೆ ಅಷ್ಟೊಂದು ತಪಸ್ ಮಾಡಿರ್ಬೇಕು. ಅಷ್ಟು ಸುಲಭ ಯಾರು ಸನ್ಯಾಸಿ ಆಗಕ್ಕಾಗಲ್ಲ. ಯಾರು ಅನ್ಯತಾ ಭಾವಿಸ್ಬೇಡ್ರಿ, ಯಾರು ನೊಂದ್ಕೋಬೇಡ್ರಿ.
ಎಲ್ಲ ನಮ್ದು ಸನ್ಯಾಸಿ ಪರಂಪರೆ ಅಲ್ಲ, ಇದು ಋಷಿ ಪರಂಪರೆ.
ನಮ್ಮ ಗುರುಗಳು ಹೇಳ್ತಕ್ಕಂಥದ್ದು ಅದೇನೆ, ನೀವು ಸನ್ಯಾಸಿ ಆಗಕ್ಕಾಗಲ್ಲ, ನೀವು ಸಂಸಾರದಲ್ಲಿ ಇತ್ಕಂದೇ ಸಾಧನೆ ಮಾಡ್ಬೇಕು, ಅದಕ್ಕೆ ನಾನು ಇರ್ತಕ್ಕಂಥದ್ದು, ನಿಮ್ಮ ಸನ್ಯಾಸಿ ಆಗಿ ಬಿಡಲ್ಲ ಅಂತ ಅಂದ್ಬಿಟ್ಟು ಗುರುಗಳು ಹೇಳ್ತಾರೆ.
ನಾವು ಯಾರನ್ನೂ ಮಾಡಿಲ್ಲ ಸನ್ಯಾಸಿ, ಒಬ್ಬರನ್ನೂ ಇಲ್ಲಿವರೆಗೆ ಸನ್ಯಾಸಿ ಮಾಡಿಲ್ಲ.
ಅದ ಭಾವಿಸ್ಬೇಡ್ರಿ, ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡಿ, ಅವ್ರ ಸಾಧನೆಗೆ ಮೆಟ್ಟಿಲಾಗಿ ಸಪೋರ್ಟ್ ಮಾಡ್ರಿ, ಏನು ತೊಂದರೆ ಆಗಲ್ಲ, ಅವ್ರ ಸಾಧನೆಯಲ್ಲಿ ಇರ್ತಾರೆ.
ನಮ್ ಗುರಿನೇ ಅಲ್ಲ ಅದು.
ಇನ್ನು ನಿಮ್ಗಲ್ದೆ ನಿಮ್ ಮನೆಗೂ ಒಳ್ಳೇದಾಗದಲ್ಲದೆ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ರಿಗೂ ಒಳ್ಳೇದಾಗ್ತದೆ. ಆ ರೀತಿ ಅವರು ಸಾಧನೆ ಮಾಡೋದಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ರಿ. ಆಮೇಲೆ ಇನ್ನು ಸಾಧಕರಲ್ಲಿ ಪ್ರಾಣಾಯಾಮ ಅಂತಕ್ಕಂಥದ್ದು ಈ ಎಡಭಾಗದಿಂದ ಎಳ್ಕೊಂಡು ಬಲಭಾಗದಲ್ಲಿ ಬಿಡ್ತು ಅಂತಂದ್ರೆ ಅದು ಒಂದು ಪ್ರಾಣಾಯಾಮ ಅಂತ ಕೌಂಟ್ ಮಾಡ್ರಿ. ಅದಾದ್ಮೇಲೆ ಒಂದು ನಿಮಿಷ ಗ್ಯಾಪ್ ಕೊಡ್ರಿ, ಅದಾದ್ಮೇಲೆ ಮತ್ತೆ ಪ್ರಾಣಾಯಾಮ ಮಾಡಿ.